ಹಾಯ್, ಹಲೋ, ನಮಸ್ಕಾರ. Welcome back to my vlogs. ಇವತ್ತಿನ ವ್ಲಾಗಲ್ಲಿ ನಾನು ಜಸ್ಟ್ ನಿಮ್ಮ ಜೊತೆ ಮಾತಾಡೋಣ ಅಂತೇಳಿ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಕೂಡ ನನಗೆ ಸಾಗರದಲ್ಲಾಗಿರ್ಬೋದು, ಹಳಿಯಾಳದಲ್ಲಾಗಿರ್ಬೋದು, ಯೂಟ್ಯೂಬಿಂದ ಪೇಮೆಂಟ್ ಬರ್ತಾ ಇದೆಯಾ, ಯೂಟ್ಯೂಬಲ್ಲಿ ಯಾಕೆ ವೀಡಿಯೋನ ಅಪ್ಲೋಡ್ ಮಾಡ್ತೀರಾ ಅಂತ ಕೇಳ್ತಾ ಇರ್ತಾರೆ. ಈ ಕ್ವಶನಿಗೆ ನಾನು ಆನ್ಸರ್ನ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಯೌಟ್ಯೂಬ್ ಚಾನಲ್ ಸ್ಟಾರ್ಟ್ ಆಗಿ 2 ವರ್ಷ ಆಗಿದೆ, ಓಕೆನಾ? ನಾವೊಂದು ಯೌಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತೀವಿ, ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀವಿ ಅಂದರೆ ನಮಗೆ ಒಂದು ವರ್ಷ ತನಕ ಟೈಮ್ ಇರುತ್ತೆ. ಇದರಲ್ಲಿ ನಾವು 1000 ಸಬ್ಸ್ಕ್ರೈಬರ್ಸ್ನ ಮಾಡಬೇಕು, ಹಾಗೆಯೇ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕು. ಇವೆರಡನ್ನು ನಾವು ಕಂಪ್ಲೀಟ್ ಮಾಡಿದ್ವಿ ಅಂದರೆ ನಮಗೆ ಪೇಮೆಂಟ್ ಆಟೋಮೆಟಿಕ್ಲಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಅಂದರೆ ಮಾನಿಟೈಸ್ ಆಗುತ್ತೆ ನಮ್ಮ ಚಾನಲ್, ಓಕೆನಾ? ನನ್ನ ಚಾನಲ್ ಕೂಡ ಮಾನಿಟೈಸ್ ಆಗೋ ಟೈಮಲ್ಲಿ ನಾನು ಒಂದು ಮಿಸ್ಟೇಕ್ ಮಾಡಿದ್ದೆ, ಬಟ್ ನನಗೆ ಗೊತ್ತಿರಲಿಲ್ಲ ಸ್ಟಾರ್ಟಿಂಗಲ್ಲ. ಸೊ ಹಾಗಾಗಿ ಎಲ್ಲ ಥರ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ. ಅದರಲ್ಲಿ ಒಂದು ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ ಸಹಜವಾಗಿ. ಬಟ್ ಅದೇನಾಯಿತು ಅಂತಂದರೆ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತೇಳಿ ಆ ವಿಡಿಯೋನ ಸ್ಟ್ರೈಕ್ ಮಾಡಿದರು. ಅಂದರೆ ನನಗೆ ಒಂದು 3 ತಿಂಗಳ ತನಕ ನನ್ನ ಚಾನಲ್ನ ನಾನು ಮಾನಿಟೈಸ್ ಮಾಡಲೇಬಾರ್ದು ಅನ್ನೋ ಥರ ನನಗೆ ಒಂದು ಸ್ಟ್ರೈಕನ್ನು ಯೂಟ್ಯೂಬವ್ರು ಹಾಕಿದರು. ಸೊ ಅದರಿಂದ ಏನಾಯ್ತು ಅಂದರೆ ನಾನು ಒಂದು ವರ್ಷದಲ್ಲಿ 3000 ವಾಚ್ ಅವರ್ನ ಕಂಪ್ಲೀಟ್ ಮಾಡಿದ್ದೆ, ಓಕೆನಾ? ಕಂಪ್ಲೀಟ್ ಮಾಡಿದ್ದೆ. ಬಟ್ ಅದೇ ಟೈಮಲ್ಲೇ ನನ್ನ ಚಾನಲ್ ಸ್ಟ್ರೈಕ್ ಆಯಿತು. ನನಗೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕಾಗಲಿಲ್ಲ. ಅದೇ ಟೈಮಲ್ಲಿ ಏನಾಯಿತು ಅಂತ ಅಂದರೆ ಈಗ 1 ಇಯರ್ ಆಯ್ತಲ್ಲ, 1 ಇಯರ್ ಆಗ್ತಿದ್ದಂಗೆ ಆ ವಾಚ್ ಅವರ್ ಟೈಮಿಂಗ್ ಕಡಿಮೆ ಆಗ್ತಾ ಬಂತು. ಸೊ ಕಡಿಮೆ ಆಗ್ತಾ ಬರ್ತಿದ್ದಂಗೆ ಏನಾಯಿತು ಅಂದರೆ ಈಗ ಮತ್ತೆ ನಾನು 4000 ತನಕ ವಾಚ್ ಅವರ್ ಟೈಮಿಂಗ್ನ ನಾನು ಗೇಯ್ನ್ ಮಾಡ್ತಾ ಹೋಗಬೇಕಲ್ಲ. ಸೊ ಹಾಗಾಗಿ ನನ್ನ ಚಾನಲ್ ಇನ್ನೂ ಮಾನಿಟೈಸ್ ಆಗಿಲ್ಲ. ಮಾನಿಟೈಸ್ ಆಗಿ ಅಮೌಂಟ್ ಬಂದರೆ ಮೊದಲಿಗೆ ನಿಮಗೇ ಹೇಳ್ತೀನಿ, ಓಕೆನಾ? ಸೊ ಇದೇ ಇವತ್ತಿನ ವ್ಲಾಗಿನ ಟಾಪಿಕ್, ಓಕೆನಾ? ನನಗೆ ಯಾವುದೇ ಥರ ಅಮೌಂಟ್ ಇನ್ನೂ ತನಕ ಬಂದಿಲ್ಲ, ಬಂದರೆ ಫಸ್ಟ್ ನಿಮಗೇ ಶೇರ್ ಮಾಡ್ತೀನಿ. ಹಾಗೆಯೇ ಇನ್ನೊಂದೇನು ಅಂತಂದರೆ, ನೀವು ಏನಾದ್ರು ಯೌಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕಂತ ಅಂದ್ಕೊಂಡಿದ್ರೆ, ಮಾಡಬೇಕಂತ ಅಂದ್ಕೊಂಡಿದ್ರೆ ಏನು ಮಾಡಿರಿ ಅಂದರೆ, ನಾನು ಒಂದಿಷ್ಟು ಟಿಪ್ಸ್ನ ಕೊಡ್ತೀನಿ, ಓಕೆನಾ? ಆದಷ್ಟು ನಿಮ್ಮ ವೀಡಿಯೋಸ್ನೇ ಹಾಕಿ, ನೀವೇನು ನಿಮ್ಮ ಕಂಟೆಂಟನ್ನೇ ಕೊಡಿ, ಬೇರೆಯವ್ರ ವೀಡಿಯೋನ ನೀವು ಹಾಕೋಕ್ಕೆ ಹೋಗಬೇಡಿ ಯೂಟ್ಯೂಬಲ್ಲಿ. ನೀವು ಮಾಡಿರುವಂತಹ ನಿಮ್ಮ ಕಂಟೆಂಟ್ಗಳ ವೀಡಿಯೋನೇ ನೀವು ಆದಷ್ಟು ಹಾಕಿ, ಓಕೆನಾ? ಇನ್ನೊಂದೇನೆಂದರೆ ಸಬ್ಸ್ಕ್ರೈಬರ್ಸ್ ಬೇಗ ಆಗ್ತಾ ಹೋಗುತ್ತೆ, ಒಂದು ವರ್ಷದೊಳಗೆ ನಿಮಗೆ ತಡ ಇಲ್ಲದಂಗೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಬಟ್ ಏನಂತಂದರೆ ನಿಮ್ಮ ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೆ ಸ್ವಲ್ಪ ಟೈಮಿಂಗ್ ಹಿಡಿಯುತ್ತೆ. ಬಟ್ ನೀವು ಚೆನ್ನಾಗಿರೋ ವ್ಲಾಗ್ಸ್ಗಳನ್ನ, ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋದರೆ ಅಂದರೆ ನಿಮ್ಮ ವಿಡಿಯೋ ಕೂಡ ಚೆನ್ನಾಗಿ ರನ್ ಆಗ್ತಾ ಹೋಗುತ್ತೆ. ಹಾಗೆಯೇ ನಿಮ್ಮ ವಾಚ್ ಅವರ್ ಕೂಡ ಹೆಚ್ಚಿಗೆ ರೈಸ್ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನೀವು ದಿನ ದಿನ ವ್ಲಾಗ್ಸ್ನ, ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಿಂದ ನಮಗೆ ಯೂಟ್ಯೂಬ್ ಅವರೇ ನಮ್ಮ ವೀಡಿಯೋನ ಸಜೆಸ್ಟ್ ಮಾಡ್ತಾರೆ. ಅದರಿಂದನೂ ಕೂಡ ನಮ್ಮ ವಾಚ್ ಅವರ್ ಇನ್ಕ್ರೀಸ್ ಆಗುತ್ತೆ. ಬಟ್ ಆದಷ್ಟು ನೀವು ನಿಮ್ಮ ಸ್ವತಃ ವೀಡಿಯೋಗಳನ್ನೇ ಹಾಕ್ತಾಯಿರಿ, ಬೇರೆಯವ್ರ ವೀಡಿಯೋನ ಹಾಕಬೇಡಿ. ಮತ್ತು ಕೆಲವೊಂದಿಷ್ಟು ಮಕ್ಕಳದಾಗಿರ್ಬೋದು ಅಥವಾ ಒಂದು ಹಾರ್ಮ್ಫುಲ್ ವೀಡಿಯೋಗಳು ಅಂಥದ್ದೆಲ್ಲ ನಾವು ಯೂಟ್ಯೂಬಲ್ಲಿ ಹಾಕಬಾರ್ದು. ಅದನ್ನೆಲ್ಲ ಹಾಕಿದರೆ ನಮ್ಮ ಚಾನಲ್ ಸ್ಟ್ರೈಕ್ ಆಗುತ್ತೆ. ಇನ್ನು ಡೈಲಿ ವ್ಲಾಗ್ಸ್ನ ಹೆಚ್ಚಿಗೆ ಮಾಡಿ ಅಂತ ಕಮೆಂಟಲ್ಲಿ ಹಾಕ್ತಾಯಿದ್ದೀರಿ. ಡೈಲಿ ವ್ಲಾಗ್ಸ್ನ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ವ್ಲಾಗ್ಸ್ ಎಲ್ಲ ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಇದೆರಡು ಟಿಪ್ಸ್ ನಿಮಗೆ ಯೂಸ್ಫುಲ್ ಆಗುತ್ತೆ, ನೀವು ಕೂಡ ಯೌಟ್ಯೂಬ್ ಚಾನಲ್ನ ಓಪನ್ ಮಾಡಿದರೆ.
ಮತ್ತು ನಾವು ಈಗ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಅಥವಾ ಫೇಸ್ಬುಕ್ಕಲ್ಲಿ ವ್ಲಾಗ್ಸ್ನ ಅಥವಾ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ ನಮಗೆ ಯಾವುದೇ ಥರ ಅರ್ನಿಂಗ್ಸ್ ಇರೋದಿಲ್ಲ. ನಾವು ಯೂಟ್ಯೂಬಲ್ಲಿ ಹಾಕಿದ್ವಿ ಅಂದರೆ, ನಮ್ಮ ಚಾನಲ್ ಮಾನಿಟೈಸ್ ಆಯ್ತಂದರೆ ನಮ್ಗೆ ಅಲ್ಲಿಂದನೇ ಅರ್ನಿಂಗ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇದಿಷ್ಟು ನನಗೆ ನಾನು ತಿಳ್ಕೊಂಡಿರೋದು, ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್. ಸೊ ನೀವು ಕೂಡ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ, ನಿಮಗೂ ಕೂಡ ಮಾನಿಟೈಸ್ ಆಗಲಿ, ಹಾಗೆಯೇ ಅರ್ನಿಂಗ್ ಕೂಡ ಸ್ಟಾರ್ಟ್ ಆಗಲಿ. ನನಗಿನ್ನೂ ಅರ್ನಿಂಗ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸ್ಟಾರ್ಟ್ ಆದರೆ ನಿಮಗೆ ಹೇಳ್ತೀನಿ, ಓಕೆನಾ? ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಚಿಕ್ಕ ಮಿನಿ ವ್ಲಾಗ್ ಅಂತಲೇ ಅನ್ಕೊಬೋದು. ಯಾಕಂತಂದರೆ ಜಸ್ಟ್ ನೀವು ಕೇಳಿದ ಒಂದು ಕ್ವಶನಿಗೆ ನಾನಿಲ್ಲಿ ಆನ್ಸರ್ನ ಕೊಡ್ತಾ ಇದ್ದೀನಿ, ಓಕೆನಾ? ನೆಕ್ಸ್ಟ್ ನಾನು ಸೆಲ್ಫ್ ವಿಡಿಯೋ ಮಾಡಿದ್ದೆ ಅಂದರೆ ನಾನು ಮಾನಿಟೈಸೇಷನ್ ಆಗಿದೆ ಅಂತಲೇ ಬರ್ತೀನಿ, ಓಕೆನಾ? ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರೂ ಕೂಡ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ, ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ, ಓಕೆನಾ? ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching my video. Thank you. ಒಂದು ವಿಚಾರ ಹೇಳೋದನ್ನು ಮರ್ತಿದ್ದೆ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ವ್ಲಾಗ್ಸ್ನ, ವೀಡಿಯೋಸ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಬಟನ್ನ ನೀವು ಒತ್ತೋದ್ರಿಂದ ನಾನು ಹಾಕೋ ವೀಡಿಯೋಸ್ ನಿಮಗೆ ಫಸ್ಟ್, ಅಂದರೆ ನಿಮಗೆ ಮೊದಲಿಗೆ ಬಂದುಬಿಡುತ್ತೆ, ಓಕೆನಾ? ನನ್ನ ವ್ಲಾಗ್ಸ್ ಆಗಿ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಓಕೆನಾ? Thanks for watching my video. Thank you.